ಸವಣೂರು ತಾಲೂಕಿನಲ್ಲಿ, ಸವಣೂರು ನಗರದಲ್ಲಿ ನಡೆದಂಥ ಒಂದು ಗೂಂಡಾಗಿರಿ, ರೌಡಿಗಳ ಮಾದರಿಯಲ್ಲಿ ನಡೆದಂಥ ಒಂದು ಘಟನೆ. ಒಂದು ಬಡ ಕುಟುಂಬ ಸಣ್ಣ ಖಾನಾವಳಿ ಊಟದ ಒಂದು ಹೋಟೆಲ್ ಮಾಡಿಕೊಂಡು ಜೀವನ ಮಾಡ್ಕೊಂಡಿದ್ದಾರೆ. ಮೂರು ಮುಸ್ಲಿಂ ಗುಂಡಾಗಳು ಬಂದು ಇಲ್ಲಿ ಊಟ ಮಾಡಿದ ನಂತರ ಇವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅಂದರೆ ಉಂಡ ಮನೆಗೂ ಕೂಡ ಉಪಕಾರ ಇಲ್ಲದಂಥ ನೀಚ ನಿರ್ಲಜ್ಜ ರೌಡಿ ಗುಂಡ ಮುಸ್ಲಿಮರು. ನಮ್ಮ ದೇಶದಲ್ಲಿ ಹುಟ್ಟಿ ಬೆಳೆದು ನಮ್ಮ ದೇಶದ ಅನ್ನ ತಿಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೆಂಗೆ ಹೇಳ್ತಾರಲ್ಲ, ಆ ಮಾದರಿಯಲ್ಲಿ ಈ ಮನೆಯಲ್ಲಿ ಈ ಇದರಲ್ಲಿ ಹೋಟೆಲ್ನಲ್ಲಿ ಊಟ ಮಾಡಿಕೊಂಡು ಆಮೇಲೆ ಗಂಡ ಹೆಂಡತಿ ಮಕ್ಕಳು ಅವರ ತಾಯಿ ತೊಂಬತ್ತು ವರ್ಷದ ತಾಯಿಗೂ ಕೂಡ ಎಳೆದಾಡಿ ದೂಕಾಡಿದ್ದಾರೆ. ಮತ್ತು ಬಹಳ ದೊಡ್ಡ ಒಂದು ಕಲ್ಲನ್ನು ಎಸೆದಿದ್ದಾರೆ. ಅದು ಸ್ವಲ್ಪದರೊಳಗೆ ತ- ತಪ್ಪಿದೆ, ಇಲ್ಲಾಂದ್ರೆ ಆ ಮಾಲೀಕ ಇದ್ರಿದ್ರೆ ಮಾಲೀಕ ಸತ್ತು ಹೋಗ್ಬೇಕು, ಅದು ಅಷ್ಟು ದೊಡ್ಡ ಕಲ್ಲಿದೆ. ಸೊ ಅದರದ್ದೆಲ್ಲ ಇಮಿಡಿಯೇಟ್ ಕಂಪ್ಲೇಂಟ್ ಆಗಿದೆ, ಈಗ ಬಂಧನ ಆಗಿದೆ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಇನ್ನೂ ನಮಗೇನು ಕನ್ಫರ್ಮ್ ಇಲ್ಲ. ಬಂಧನ ಯಾಕೆ ಲೇಟ್ ಆಯಿತು ಅಂತ ಅನ್ನೋದೊಂದು ಪೊಲೀಸರು ಉತ್ತರ ಕೊಡ್ಬೇಕು ಇದಕ್ಕೆ. ಗೂಂಡಾಗಳ್ರಿ ಅವರು. ಇನ್ನು ಎಫ್ ಐ ಆರ್ನಲ್ಲಿ ಸೆಕ್ಷನ್ ಹಲ್ಲೆ ಆಗಿದೆ ಅನ್ನುವಂಥದ್ದಷ್ಟೇ ಆ, ಇದೆ. ಹಲ್ಲೆ ಅಲ್ಲ ಇದು, ಮರ್ಡರ್ ಮಾಡಕ್ ಬಂದಿದ್ದಾರೆ, ಮರ್ಡರ್ ಕೇಸ್ ಹಾಕ್ಬೇಕು. ಏನು ಹೂ ಎಸೆದಿಲ್ಲ ಅವರು, ಅವ್ರು ಎಸೆದಿದ್ದು ದೊಡ್ಡ ಚಪಡಿ ಕಲ್ಲನ್ನು ಎಸೆದಿದ್ದಾರೆ. ಸೊ ಕಲ್ಲು ಎಸೆದು ಅಂತಂದ್ರೆ ಏನೇನು ಪೂಜೆ ಕಲ್ಲ ಅದು, ಮರ್ಡರ್ ರೀ, ಕೊಲೆ ಮಾಡಕ್ಕ ಎಸೆದಿದ್ದಾರೆ ಅದನ್ನ. ಸೊ ಅಂಥ ಇದನ್ನ ನೀವು ಸೆಕ್ಷನ್ ಈಗ ಯಾವುದೋ ಒಂದು ಸಣ್ಣ ಸೆಕ್ಷನ್ ಆಗಿ ನಾಳೆ ಒಂದು ಬೇಲ್ ಮೇಲೆ ಮತ್ತೆ ಹೊರಗಡೆ ಬರ್ತಾನೆ. ಅಷ್ಟೇ ಅಲ್ಲ, ಅವ್ರು ಹೋಗ್ಬೇಕಾದ್ರೆ ಬೆದರಿಕೆ ಹಾಕಿದ್ರೆ ಯಾವ ಪೊಲೀಸ, ಯಾವ ಡಿ ಸಿ, ಯಾವ ಎಸ್ ಪಿ ಬರ್ತಾನೆ ಬರ್ಲಿ ಅಂದ್ರೆ ನಿಮ್ಮ ಸರ್ಕಾರಕ್ಕೇ ಚಾಲೆಂಜ್ ಮಾಡಿದಂಗೆ, ಸವಾಲ್ ಎಸೆದಂಗೆ. ಸೊ ಅಷ್ಟು ಬುದ್ಧಿ ಇಲ್ಲದೆ ಇವತ್ತು ನೀವು ನೀವು ಅದೇ ಮತ್ತೆ ಅವರನ್ನು ಬಚಾವ್ ಮಾಡೋ ಸಲುವಾಗಿ ಯಾವ ಸೆಕ್ಷನ್ ಹಾಕಿದ್ರಿ, ಯಾಕೆ ಹಾಕ್ತೀರಿ? ನಿಮ್ಮ ನೇರವಾಗಿ ಸವಾಲ್ ಹಾಕಿದ್ದಾನೆ, ಯಾವ ಡಿ ಸಿ, ಯಾವ ಎಸ್ ಪಿ, ಯಾವ ಪೊಲೀಸ್ ಕರ್ಕೊಂಡ್ಬರ್ತಾರೆ, ಕರ್ಕೊಂಬರ್ರಿ ನೋಡೋಣ. ಇದೇ ಮಾತಿನಲ್ಲಿ ಇದೇ ಶಬ್ದದಲ್ಲಿ ಹೇಳಿದಂಥವರಿಗೆ ನೀವು ಬಚಾವ್ ಮಾಡ್ತೀರಿ, ನೀವು ರಕ್ಷಣೆ ಕೊಡ್ತೀರಿ.
ಸೊ ಇದು ಹಾಗಾದ್ರೆ ಇದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ರಿ, ಮತ್ತೆ ಮಾಡಪ್ಪ ಇಂಥದ್ದು ಕೆಲಸ, ಹೊಡೆಯೋ ಬಡಿ ಕಲ್ಲೆಸೆಯೋದು ಬೇಕಾದ್ ಮಾಡ್ಕೊಂಡು ಹೋಗೋ ಹೋಗ್ರಿ ಅನ್ನೋತನ್ನುವಂಥದ್ದನ. ಒಂದು ಸರಿಯಾಗಿ ಶಿಕ್ಷೆ ಆದ್ರೆ, ಒದ್ದು ಒಳಗಡೆ ಹಾಕಿ ಅವ್ನು ಮರ್ಡರ್ ಕೇಸ್ ಹಾಕಿದ್ರೆ, ಬೇಲ್ ಸಿಗದೆ ಇರೋ ಹಂಗೆ ಮಾಡಿದ್ರೆ ಅವಾಗ ನೀವು ರಕ್ಷಕರು ಅಂತನ್ನುವಂಥ ಭಾವನೆ ಬರುತ್ತೆ. ಇಲ್ಲಿಯ ಎಂ ಎಲ್ ಎ ಒತ್ತಡದಿಂದನೋ ಅಥವಾ ರಾಜ್ಯ ಸರ್ಕಾರದ ಕಾಂಗ್ರೆಸ್ಸಿನ ಒತ್ತಡದಿಂದನೋ ಯಾಕೆ ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಈ ರೀತಿ ವರ್ತನೆ ಮಾಡ್ತಾ ಇದ್ದೀರಿ? ಈ ಈ ಜಿಲ್ಲೆಯಲ್ಲೇ ಸಿಕ್ಕಾಪಟ್ಟೆ ನಡೀತಾ ಇದೆ, ಲವ್ ಜಿಹಾದುಗಳ ಪ್ರಕರಣ ನಡೀತಾ, ಅಪಹರಣ ಪ್ರಕರಣ ನಡೀತಾ, ರೇಪ್ ಪ್ರಕರಣ, ಗ್ಯಾಂಗ್ ರೇಪ್ ಪ್ರಕರಣ ನಡೆದಿದೆ. ಮೊನ್ನೆ ನಡೆದಂತಹ ಗ್ಯಾಂಗ್ ರೇಪ್ ಪ್ರಕರಣದಲ್ಲಿ ಬೇಲ್ನಿಂದ ಹೊರಗಡೆ ಬಂದ್ರೆ ಮೆರವಣಿಗೆ ಮಾಡ್ತಾರೋ. ಏನ್ ಮೆರವಣಿಗೆ? ಯಾತಕ್ಕೆ ಏನ್ ಮೆರವಣಿಗೆ ಅಂದ್ರೆ ನಾವು ಮಾಡೋರು ಬೇಕಾದ್ ಮಾಡೋರು, ನಮ್ಗೆ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅಂತ ಹೇಳಿ ಇವತ್ತು ಸರ್ಕಾರಕ್ಕೆ ಡಿ ಸಿ ಅವರಿಗೆ ಎಸ್ ಪಿ ಅವರಿಗೆ ಚಾಲೆಂಜ್ ಮಾಡಿದಾಗೆ. ಅಂದ್ರೆ ರೇಪಿಗೆ ಮಾನ್ಯತೆನಾ? ಈ ಜಿಲ್ಲೆಯ ಹೆಣ್ಣು ಮಕ್ಕಳ ಬದುಕಬೇಕೋ ಬೇಡನೋ? ಸೊ ಏನು ಬೇಕಾದ ನಡೀತಾ ಇದೆ. ಈಗ ನನ್ಗೆ ಒಂದು ಸುದ್ದಿ ಗೊತ್ತಾದ ಪ್ರಕಾರ ಆ ಗ್ಯಾಂಗ್ ರೇಪ್ ಮಾಡಿದಂಥವ್ರು ಜೈಲಿನಲ್ಲಿ ಪುಂಡಾಟಿಕೆ ಮಾಡಿದ್ದಾರೆ, ಗುಂಡಾ ವರ್ತನೆ ಮಾಡಿದ್ದಾರೆ ಅಂತನ್ನುವಂಥ ಸುದ್ದಿ ಬಂದಿದೆ. ಅಂದ್ರೆ ಇದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ನೀವೇ ಕಾರಣಕರ್ತರು, ನೀವಿಂಥ ಗುಂಡಾಗಳನ್ನು ಬೆಳೆಸ್ತಾ ಇದ್ದೀರಿ, ರಕ್ಷಣೆ ಮಾಡ್ತಾ ಇದ್ದೀರಿ ಅಂತನ್ನುವಂಥದ್ದು ನಾನು ನೇರವಾಗಿ ಇವತ್ತು ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದೇನೆ. ನಾನು ಸರಿಯಾಗಿ ಅವರಿಗೆ ಬುದ್ಧಿ ಕಲಿಸದೆ, ಸರಿಯಾಗಿ ಶಿಕ್ಷಣ ಹಾಕದೆ ಇವತ್ತು ಮಾಡ್ತಾ ಇರುವಂತ ಈ ಕುಕೃತ್ಯಕ್ಕೆನೆ ಇವತ್ತು ಈ ಪುಂಡಾಟಿಕೆ, ಈ ಗುಂಡಾ ಗುಂಡಾ ಗರ್ದಿ ನಡೀತಾ ಇದೆ, ರೇಪ್ಗಳು ನಡೀತಾ ಇದೆ, ಮರ್ಡರ್ಗಳು ನಡೀತಾ ಇದಾವೆ. ಇದಕ್ಕೆ ಕಾರಣ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನೋದು ನಾನು ಹೇಳ್ತಾ ಇದ್ದೇನೆ. ಇಲ್ಲಿ ಇಷ್ಟು ದೊಡ್ಡ ದಾಂಧಲೆ ಆಗಿದ್ದ ಸಮಯದಲ್ಲಿ ಇವತ್ತಿಗೂ ನೀವು ನೀವು ಹೇಳ್ತೀರಿ ಆ ಮರ್ಡರ್ ಕೇಸ್ ಹಾಕಿಲ್ಲ, ಅಟೆಂಪ್ಟ್ ಮರ್ಡರ್ ಕೇಸ್ ಹಾಕ್ಬೇಕಲ್ಲ, ಸೆಕ್ಷನ್ ಹಾಕ್ಬೇಕಲ್ಲ. ಸೊ ಹೆಣ್ಮಕ್ಳನ್ನ ಎಳೆದಾಡಿದ್ದಾರೆ ಅವರು. ಯಾರಿವರು? ಊಟ ಮಾಡ್ಕೊಂಡು ಹೋಗಿದ್ದಾರೆ ಇಲ್ಲಿಂದ, ಅನ್ನ ತಿಂದು ಹೋಗಿದ್ದಾರೆ. ಅನ್ನದ ಋಣ ಅನ್ನುವಂಥದ್ದು ಇಲ್ಲ ಏನೋ ರಾಕ್ಷಸರು ಇವರಿಗೆ. ಸೊ ಇದನ್ನ ಬಹಳ ಗಂಭೀರವಾಗಿ ತಗೊಂಡಿದ್ದೀವಿ. ಈ ಜಿಲ್ಲೆಯಲ್ಲೇ ನಡೀತಾ ಇರುವಂತಹ ಈ ರೀತಿಯ ಕುಕೃತ್ಯಕ್ಕೆ ಶ್ರೀರಾಮ ಸೇನೆ ಸಂಘಟನೆ ನಾವು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಇದು ಇದೇ ರೀತಿಯ ನಡವಳಿಕೆಯ ಹಿನ್ನೆಲೆಯಲ್ಲಿ ಇದನ್ನು ಸುಧಾರಣೆ ಆಗಬೇಕು, ಇನ್ನೂ ಬಿಗಿಯಾದಂಥ ಕ್ರಮವನ್ನು ತಗೊಳ್ಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಡಿ ಸಿ ಎಸ್ ಪಿ ಅವರಿಗೆ ನಾವು ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಸಾವಿರಾರು ಜನ ಹೋಗಿ ಮನವಿ ಕೊಡೋದಂತ ನಿಶ್ಚಯ ಮಾಡಿದ್ದೀವಿ ನಾವು.
ಹಾವೇರಿ ದಾನಮ್ಮನ ದೇವಸ್ಥಾನದ ಎದುರು ಕಡೆಗೆ ಸ್ಮಶಾನದಲ್ಲಿ ಒಂದು ಕಾಂಪ್ಲೆಕ್ಸ್ ಕಟ್ತಾ ಇದ್ರು. ಓಪನ್ ಆಗಿ ಕಾಂಪ್ಲೆಕ್ಸ್ ಕಟ್ತಾ ಇದ್ದಾರೆ. ಅದಕ್ಕೆ ನಮ್ದಲ್ಲ ನಿಮ್ದಲ್ಲ ನಮ್ದಲ್ಲ ನಿಮ್ದಲ್ಲ ನಮಗ್ ಸಂಬಂಧ ಇಲ್ಲ ಅಂತ ಹೇಳಿ ಕೊನೆಗೆ ನಾವು ಕೋರ್ಟಿಗೆ ಹೋಗಿ ಕೋರ್ಟ್ನಿಂದ ಸ್ಟೇ ತಂದ ಮೇಲೆ ಅಲ್ಲಿ ಇದ್ದಂತ ಎಲ್ಲ ಇದನ್ನು ಸ್ಟಾಪ್ ಮಾಡಿದ್ರು. ಸ್ಮಶಾನದಲ್ಲಿ ಏನೋ ಯಾವುದೇ ರೀತಿಯ ಕಟ್ಟಡ ಕಟ್ಟಂಗಿಲ್ಲ ಅಂತ ಅನ್ನೋದು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಗೊತ್ತಿಲ್ಲ ನಿಮ್ಗೆ? ಡಿ ಸಿ ಅವ್ರು ಗೊತ್ತಿಲ್ಲ ನಿಮ್ಗೆ? ನಾವು ಹೋರಾಟ ಮಾಡ್ಬೇಕಿದ್ದನ್ನ. ಸೊ ಈ ರೀತಿ ನೀವು ಪುಷಪ್ ಮಾಡಿ ಈ ರೀತಿಯ ಒಂದು ಆ, ಕೊಟ್ಟು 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 ಇವತ್ತು ನಿಮ್ ತಲೆ ಮೇಲೆ ಕೂತಿದ್ದಾರೆ ಅವ್ರು. ಅವ್ರು ಏನ್ ಹೇಳಿದ್ರು? ಯಾವ ಎಸ್ ಪಿ ಬರ್ತಾನೆ ನೋಡೋಣ, ಯಾವ ಡಿ ಸಿ ಬರ್ತಾನೆ, ಯಾರು ಬೇಕಾದವ್ರು ಹೇಳ್ಕೊಂಡು ನಾವೆಲ್ಲ ನೋಡ್ಕೊಳ್ತೀವಿ ಅಂತ ಅನ್ನುವಂಥದ್ದು ಹೇಳಿಕೆ ಕೊಡ್ತಾರಂದ್ರೆ ಈ ಧೈರ್ಯ ಎಲ್ಲಿಂದ ಬಂತು? ರಾ ಇದು ಸಾಮೂಹಿಕ ಅತ್ಯಾಚಾರ ಮಾ- ಮಾಡಿದಂತ ಗ್ಯಾಂಗ್ ರೇಪ್ ಅವರಿಗೆ ಮೆರವಣಿಗೆ ಮಾಡಕ್ಕೆ ಇವರಿಗೆ ಧೈರ್ಯ ಹೇಗೆ ಬಂತ್ರಿ? ಸೊ ಇವೆಲ್ಲ.